Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗ್ಯಾಸ್ಟ್ರಿಕ್ ಬಗ್ಗೆ ಮಾತಾಡೋಣ. ಹೊಟ್ಟೆಯಲ್ಲಿ ಗ್ಯಾಸ್ ಆಗೋದು, ಡಿಸ್ಕಂಫರ್ಟ್ ಆಗೋದು, ಹೊಟ್ಟೆ ಉಬ್ಬರ ಆಗೋದು, ಹುಳಿ ತೆಗ್ ಬರೋದು, ಇವೆಲ್ಲ ಯಾಕಾಗತ್ತೆ ಹಾಗೂ ಇದನ್ನು ನಾವು ಹೇಗೆ ಕಡಿಮೆ ಮಾಡ್ಕೊಳ್ಬೋದು, ಸಿಂಪಲಾಗಿ ಮನೆಮದ್ದನ್ನು ಬಳಸ್ಕೊಂಡು ಹೇಗೆ ಇದನ್ನು ಕಡಿಮೆ ಮಾಡ್ಕೊಳ್ಬೋದು ಎಂಬುದನ್ನು ತಿಳ್ಕೊಳ್ಳೋಣ. ನಿಮಗೆ ಪದೇ ಪದೇ ಹೊಟ್ಟೆಯಲ್ಲಿ ಗ್ಯಾಸ್ ಆಗ್ತಾ ಇದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ, ಹೊಟ್ಟೆ ಉಬ್ಬರ ಆಗ್ತಾ ಇದೆ, ಹುಳಿ ತೆಗ್ ಬರ್ತಾ ಇದೆ, ಅವೆಲ್ಲ ಯಾಕಾಗತ್ತೆ ಅಂತಂದರೆ ನಾವು ಸರಿಯಾದ ಟೈಮಿಗೆ ಊಟ ಮಾಡಲ್ಲ, ಯಾವ್ಯಾವುದೋ ಟೈಮಿಗೆ ಊಟ ಮಾಡೋದು, ಮತ್ತು ಏನೇನೋ ಆಹಾರಗಳನ್ನು ತೆಗೆದುಕೊಳ್ಳೋದು, ಅದನ್ನು ಸರಿಯಾಗಿ ಜಗ್ಯೋದು ಕೂಡ ಇಲ್ಲ. ಮನೇಲಿ ಜಾಸ್ತಿ ಕೆಲಸ ಇದೆ, ಆಫೀಸಲ್ಲಿ ಜಾಸ್ತಿ ಕೆಲಸ ಇದೆ ಅಂದ್ಬಿಟ್ಟು ನಾವು ಡೈಲಿ ಟೈಮಿಗೆ ಏನು ತಿನ್ನಬೇಕು ಅದನ್ನೆಲ್ಲ ಸ್ಕಿಪ್ ಮಾಡ್ತಾಯಿದ್ದೀವಿ. ರಾತ್ರಿಗೆ ಆರಾಮಾಗಿ ಊಟ ಮಾಡಿದ್ರಾಯಿತು ಅಂದ್ಬಿಟ್ಟು ನಾವು ಅದನ್ನು ಫಾಲೋ ಮಾಡ್ತಾಯಿದ್ದೀವಿ. ಹೀಗಾಗಿ ದೇಹದಲ್ಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಜಾಸ್ತಿ ಆಗ್ತಾಯಿದೆ. ಗ್ಯಾಸ್ಟ್ರಿಕ್ ಜ್ಯೂಸಸ್ಗಳೆಲ್ಲ ಜಾಸ್ತಿ ಉತ್ಪತ್ತಿ ಆಗೋದ್ರಿಂದ ನಿಮಗೆ ಈ ರೀತಿಯ ಪ್ರಾಬ್ಲಮ್ ಆಗುತ್ತೆ. ಟೆನ್ಷನ್ನು, ಸ್ಟ್ರೆಸ್ಸು, ಎಂಗ್ಸೈಟಿ, ಸರಿಯಾಗಿ ನಿದ್ದೆ ಮಾಡದೇ ಇರೋದು, ಇವೆಲ್ಲವೂ ಕೂಡ ಗ್ಯಾಸ್ಟ್ರಿಕ್ ಜ್ಯೂಸಸ್ಗಳನ್ನು ಜಾಸ್ತಿ ಮಾಡುತ್ತೆ. ಮತ್ತು ಆಯ್ಲಿ ಫುಡ್ಗಳನ್ನು ಜಾಸ್ತಿ ತೆಗೆದುಕೊಳ್ಳೋದು, ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಈ ಟೈಮಲ್ಲಿ ತಿನ್ನೋದ್ರಿಂದ, ಅಂದರೆ ಲೇಟಾಗಿ ತಿನ್ನೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬೋದು. ಹಾಗೆ ಹೆಚ್ಚಾಗಿ ಖಾರ ವಸ್ತುಗಳನ್ನು ತಿನ್ಬೋದು, ಹುಳಿ ಪದಾರ್ಥಗಳನ್ನು ತಿನ್ಬೋದು, ಫಾಸ್ಟ್ ಫುಡ್ಗಳನ್ನು ಹೆಚ್ಚಾಗಿ ಬಳಸೋದು, ಇವೆಲ್ಲವೂ ಕೂಡ ಹೊಟ್ಟೆಯಲ್ಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮನ್ನು ಇನ್ಕ್ರೀಸ್ ಮಾಡುತ್ತೆ, ಹೆಚ್ಚು ಮಾಡುತ್ತೆ. ಹೊಟ್ಟೆಯಲ್ಲಿ ಆಗುವಂತಹ ಗ್ಯಾಸನ್ನು ಕಡಿಮೆ ಮಾಡಲಿಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ನೋಡೋದಾದರೆ, ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋದು, ಡೇ ಟೈಮಲ್ಲಿ ನಿಮಗೆ ಎಷ್ಟು ನೆಸೆಸರಿ ಇದೆಯೋ ಅಷ್ಟು ಊಟ ಮಾಡೋದು, ಮತ್ತು ರಾತ್ರಿ ಹೊತ್ತಲ್ಲಿ ಏಳು ಏಳುವರೆ ಒಳಗಡೆ ಊಟ ಮಾಡಬೇಕು. ಡೇ ಟೈಮ್ಗಿಂತ ರಾತ್ರಿ ಹೊತ್ತು ಕಡಿಮೆ ಊಟ ಮಾಡಬೇಕು. ರಾತ್ರಿ ಬೇಗ ಊಟ ಮಾಡೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ಗೆ ರೆಸ್ಟ್ ಸಿಗುತ್ತೆ. ಇದರಿಂದ ಗ್ಯಾಸ್ ಉತ್ಪತ್ತಿಯಾಗೋದು, ಗ್ಯಾಸಸ್ಸು ಜ್ಯೂಸಸ್ಗಳ ಉತ್ಪತ್ತಿಯಾಗೋದು ಕಡಿಮೆ ಆಗುತ್ತೆ. ಹಾಗಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ದೂರ ಆಗ್ತಾ ಬರುತ್ತೆ. ನೀವೇನು ಆಹಾರ ತೆಗೆದುಕೊಳ್ತೀರಿ ಅದನ್ನು ಚೆನ್ನಾಗಿ ಜಗ್ದು ಜಗ್ದು ತಿನ್ನೋದ್ರಿಂದಲೂ ಕೂಡ ದೇಹದಲ್ಲಿ ಅಥವಾ ಹೊಟ್ಟೆಯಲ್ಲಾಗುವಂತಹ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನೀವು ದೂರಪಡಿಸ್ಕೊಳ್ಬಹುದು. ಹೊಟ್ಟೆಯುಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆ ಹಾಗೂ ಅಜೀರ್ಣ ಹಾಗೂ ಹೊಟ್ಟೆ ನೋವನ್ನು ಕಡಿಮೆ ಮಾಡಲಿಕ್ಕೆ ಮನೆಮದ್ದನ್ನು ನೋಡೋಣ. ಸೊ ಇಲ್ಲಿ ನಾನು ದೊಡ್ಡಪತ್ರೆ ಎಲೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ದೊಡ್ಡಪತ್ರೆ ಎಲೆ, ಇದನ್ನು ಸಾಂಬ್ರಾಣಿ ಎಲೆ, ಸಾವರ್ ಸಾಂಬಾರು ಎಲೆ ಅಂತಲೂ ಕೂಡ ಕರೀತಾರೆ. ಈ ಸಸ್ಯ ನಿಮ್ಮ ಮನೆಯಲ್ಲಿ ಇರಲೇಬೇಕು. ಇದು ನೆಗಡಿ, ಶೀತ, ಕೆಮ್ಮು, ಕಫವನ್ನು ಕರಗಿಸಲಿಕ್ಕೆ ಬಹಳ ಒಳ್ಳೆಯದು ಹಾಗೂ ಅಜೀರ್ಣದ ಸಮಸ್ಯೆಯನ್ನು ದೂರಪಡಿಸಲಿಕ್ಕೆ ಬಹಳ ಒಳ್ಳೆಯದು. ಸೊ ದೊಡ್ಡದಾದರೆ ಒಂದು ತೆಗೆದುಕೊಳ್ಳಿ, ಚಿಕ್ಕ ಚಿಕ್ಕದಾದರೆ ಎರಡು ತೆಗೆದುಕೊಳ್ಬೋದು ನೀವು. ಸೊ ಇವಾಗ ಈ ದೊಡ್ಡಪತ್ರೆ ಎಲೆಯನ್ನು ತಂದುಬಿಟ್ಟು ಚೆನ್ನಾಗಿ ನೀರಿನಿಂದ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ ನಂತರ ಇದರಲ್ಲಿ ಒಂದು ಅರ್ಧದಿಂದ ಕಾಲು ಚಮಚದಷ್ಟು ಅಜ್ವೈನನ್ನು ಹಾಕ್ಕೊಳ್ಳಿ. ಓಂ ಕಾಳು ಅಂತಾರಲ್ಲ, ಅದನ್ನು ಹಾಕ್ಕೊಂಡು ಮೇಲಿಂದ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ಎಲೆಯನ್ನು ಚೆನ್ನಾಗಿ ಮಡಚಿಬಿಟ್ಟು ನೀವು ಇದನ್ನು ಚೆನ್ನಾಗಿ ಜಗದು ತಿನ್ನೋದ್ರಿಂದ ಹೊಟ್ಟೆಯಲ್ಲಿ ಆಗಿರುವಂತಹ ಹೊಟ್ಟೆಯುಬ್ಬರದ ಸಮಸ್ಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ, ಹುಳಿ ತೇಗು, ಅಜೀರ್ಣ, ಹೊಟ್ಟೆ ಭಾರ ಭಾರ ಅನಿಸೋದು ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದನ್ನು ದಿನಕ್ಕೆ ಎರಡು ಬಾರಿ ಮಾಡೋದ್ರಿಂದ ಸಂಪೂರ್ಣವಾಗಿ ದೇಹದಲ್ಲಿರುವಂತಹ ವಾಯು ಎಲ್ಲ ಹೊರಗಡೆ ಹೋಗುತ್ತೆ.
ಉಪ್ಪು ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದನ್ನು ಮಕ್ಕಳಿಗೂ ಸಹ ಕೊಡ್ಬೋದು. ಮಕ್ಕಳಿಗೂ ಕೊಡೋದಾದರೆ ಚಿಕ್ಕ ಎಲೆಯನ್ನು ಕೊಟ್ಟರೆ ಸಾಕಾಗತ್ತೆ. ಎರಡನೇ ಮನೆ ಮದ್ದನ್ನು ನೋಡೋಣ. ಒಂದು ಗ್ಲಾಸ್ನಷ್ಟು ಬಿಸಿ ನೀರನ್ನು ತೆಗೆದುಕೊಳ್ಳಿ. ಇದರಲ್ಲಿ ಒಂದು ಚಮಚದಷ್ಟು ಜೀರಿಗೆ ಹಾಗೂ ಅರ್ಧ ಚಮಚದಷ್ಟು ಅಜ್ವೈನನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ರಾತ್ರಿ ಇಡೀ ಇದನ್ನು ಹಾಗೆ ಬಿಡಬೇಕಾಗತ್ತೆ. ಈ ನೀರನ್ನು ನೀವು ಸೋಸ್ಕೊಳ್ಬೇಕಾಗತ್ತೆ ಹಾಗೂ ಈ ನೀರನ್ನು ನೀವು ಕುಡಿಬೇಕಾಗತ್ತೆ. ನೀವೇನು ಸೋಸಿರ್ತೀರಲ್ವ ಜೀರಿಗೆ ಹಾಗೂ ಅಜ್ವೈನನ್ನು, ಮತ್ತೆ ನೀವು ಗ್ಲಾಸಿಗೆ ಹಾಕಿಬಿಟ್ಟು ಮತ್ತೆ ನೀವು ಬಿಸಿನೀರನ್ನು ಹಾಕಿಬಿಟ್ಟು ಇದನ್ನು ದಿನವಿಡೀ ಹಾಗೆ ಬಿಡಬೇಕಾಗತ್ತೆ. ರಾತ್ರಿ ಊಟ ಮಾಡಿದ ನಂತರ ಈ ನೀರನ್ನು ಕುಡಿಬೇಕಾಗತ್ತೆ. ಸೊ ಹೀಗೆ ಬೆಳಿಗ್ಗೆ ಹಾಗೂ ರಾತ್ರಿ ಹೊತ್ತು ಈ ರೀತಿ ಮಾಡಿಬಿಟ್ಟು ನೀವು ಕುಡಿತಾ ಬರೋದ್ರಿಂದ ನಿಮ್ಮ ಹೊಟ್ಟೆಯಲ್ಲಿ ಸೇರಿಕೊಂಡಿರುವಂತಹ, ದೇಹದಲ್ಲೆಲ್ಲ ಸೇರಿಕೊಂಡಿರುವಂತಹ ವಾಯು ಹೊರಗಡೆ ಹೋಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ದೂರ ಆಗುತ್ತೆ. ಮತ್ತು ಈ ಮನೆ ಮದ್ದನ್ನು ನೀವು ಇಪ್ಪತ್ತೊಂದು ದಿನ ಮಾಡಬೇಕಾಗತ್ತೆ. ಸಂಪೂರ್ಣವಾಗಿ ನಿಮಗೆ ಎಷ್ಟೇ ಹಳೆಯದಾಗಿರಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇದರಿಂದ ಗುಣ ಆಗತ್ತೆ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ನೀವು ಮಾಡ್ಕೊಳ್ಬಹುದು. ಅಂದರೆ ನೂರು ಗ್ರಾಮ್ನಷ್ಟು ಜೀರಿಗೆ ಹಾಗೂ ಐವತ್ತು ಗ್ರಾಮ್ನಷ್ಟು ಅಜ್ವೈನನ್ನು ತೆಗೆದುಕೊಂಡು ಚೆನ್ನಾಗಿ ಜಜ್ಕೊಂಡು ಪುಡಿ ಮಾಡ್ಕೊಳ್ಳಿ, ಅಥವಾ ಮಿಕ್ಸಿಲಿ ಹಾಕ್ಬಿಟ್ಟು ತರಿತರಿಯಾಗಿ ಪುಡಿ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಬಹುದು. ಬೇಕಾದ ಟೈಮಿಗೆ ಒಂದೊಂದು ಚಮಚದಷ್ಟು ಯೂಸ್ ಮಾಡ್ಬೋದು. ಈ ಮನೆ ಮದ್ದು ತುಂಬಾ ಸಿಂಪಲ್ ಆಗಿದೆ ಹಾಗೂ ತುಂಬಾ ಇಫೆಕ್ಟಿವ್ ಆಗಿದೆ. ನಿಮಗೆ ಎಷ್ಟೇ ಹಳೆಯದಾಗಿರಲಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಪದೇ ಪದೇ ಗ್ಯಾಸ್ ಆಗೋದು, ಹೊಟ್ಟೆ ಉಬ್ಬರ ಆಗೋದು, ತಿಂದಿದ್ದು ಸರಿಯಾಗಿ ಜೀರ್ಣನೇ ಆಗೋಲ್ಲ ಅಂದರೂ ಕೂಡ ಡೈಜೆಷನ್ ಪವರನ್ನು ಇಂಪ್ರೂವ್ ಮಾಡಲಿಕ್ಕೆ, ಜೀರ್ಣಶಕ್ತಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ಇದೊಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು. ಸೊ ಸ್ನೇಹಿತರೆ, ಈ ಎರಡು ಮನೆಮದ್ದುಗಳಲ್ಲಿ ನಿಮ್ಗೆ ಯಾವುದು ಕನ್ವೀನಿಯೆಂಟ್ ಅನಿಸುತ್ತೋ ಆ ಮನೆಮದ್ದನ್ನು ನೀವು ಮಾಡ್ಕೊಳ್ಬಹುದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.